ವೀಕ್ಷಕರೇ ನಮಸ್ಕಾರ, ನಾನು ರಾಘವೇಂದ್ರ ಗುಡಿ. ಇವತ್ತಿನ ಬಜೆಟ್ ಬಹುತೇಕವಾಗಿ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬ ಭಾರತೀಯನು, ಅದರಲ್ಲೂ ಮಧ್ಯಮ ವರ್ಗ, ಮಿಡಲ್ ಕ್ಲಾಸ್ ಅಂತ ಏನಿದೆ, ಟ್ಯಾಕ್ಸ್ ಪೇಯರ್ಸ್ ಏನಿದ್ದಾರೆ, ಇಷ್ಟು ಆ್ಯಂಟಿಸಿಪೇಷನ್ ಮಾಡಿರಲಿಲ್ಲ ಅನ್ಸುತ್ತೆ, ಇಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡು ಕಾಯ್ತಾ ಇರಲಿಲ್ಲ ಅನ್ಸುತ್ತೆ. ಇವತ್ತು ಬಜೆಟನ್ನು ಮಂಡಿಸುವಂಥ ಸಂದರ್ಭದಲ್ಲಿ ನಾನು ಈ ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂಥ ಬಿಲ್ಲನ್ನು ಮುಂದಿನ ವಾರದಲ್ಲಿ ಮಂಡಿಸ್ತೀನಿ ಅಂಥೇಳಿ ನಿರ್ಮಲಾ ಸೀತಾರಾಮನ್ ಹೇಳಿದಾಗ್ಲೇ ಸಾಕಷ್ಟು ಜನ ಗಾಬರಿಗೆ ಒಳಗಾಗಿದ್ರು. ಒಂದು ರೀತಿಯಿಂದ ಏನೋ ನಿರೀಕ್ಷೆನ ಇಟ್ಕೊಂಡು ಕೂತ್ಕೊಂಡಿದ್ವಿ, ಭಾಗ 2 ಮಾಡಿದ್ರ ಅಂಥೇಳಿ. ಆದರೆ ಅವರು ಬಿಲ್ ಬಗ್ಗೆ ಮಾತ್ರ ಹೇಳಿದ್ರು, ಇನ್ಕಮ್ ಟ್ಯಾಕ್ಸನ್ನು ಇವತ್ತು ಸವಿವರವಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಟ್ಯಾಕ್ಸ್ ಟೆರರಿಸಂ ಅನ್ನುವಂಥ ಮಾತನ್ನ ನೀವು ಬಹುತೇಕವಾಗಿ ಕೇಳಿರ್ತೀರಿ. ಇದೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಿಪಕ್ಷದಲ್ಲಿದ್ದಂಥ ಸಂದರ್ಭ, ಇನ್ನು ಗುಜರಾತ್ನ ಮುಖ್ಯಮಂತ್ರಿ ಇರ್ತಾರೆ, ಭಾಷಣ ಮಾಡುವಾಗ ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಟೆರರಿಸಂ ಜೋರಾಗಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ರು. ತದನಂತರದಲ್ಲೂ ಕೂಡ ಅವರು ಅಧಿಕಾರಕ್ಕೆ ಬರ್ತಾರೆ, ಆವಾಗ ಇದ್ದಂಥ ವ್ಯಾಟ್ಗಳನ್ನು, ಬಹು ಟ್ಯಾಕ್ಸ್ ಪದ್ಧತಿಯನ್ನು ತೆಗೆದು ಈ GSTಯನ್ನು ತರ್ತಾರೆ. ಏನೇ ಇದ್ರೂ ಕೂಡ ಒಂದು ಕೊರತೆ ಕಾಡ್ತಾ ಇದ್ದದ್ದೇನೆಂದ್ರೆ ಮಧ್ಯಮ ವರ್ಗದವರಲ್ಲಿ ನಾವು ಇಷ್ಟು ಕಷ್ಟಪಡ್ತೀವಿ, ನಾವು ಟ್ಯಾಕ್ಸನ್ನು ಪೇ ಮಾಡ್ತೀವಿ, ನಮಗೆ ಯಾವುದೇ ರಿಲೀಫ್ ಇಲ್ಲ. ಚಿಕ್ಕ ಚಿಕ್ಕದಕ್ಕೂ ಟ್ಯಾಕ್ಸನ್ನು ಕಟ್ತಾ ಕೂತ್ಕೊಂಡ್ರೆ ನಾವು ಏನೇ ಇವತ್ತು ಇನ್ಕಮ್ ಟ್ಯಾಕ್ಸನ್ನು ಕಟ್ಟಬೇಕು, ಏನೇ ಖರೀದಿ ಮಾಡೋದಕ್ಕೆ ಹೋದ್ರೂ ಟ್ಯಾಕ್ಸನ್ನು ಕಟ್ಟಬೇಕು. ಹೀಗಾದರೆ ನಮ್ಮ ಕೈಯಲ್ಲಿ ದುಡ್ಡು ಹೇಗೆ ಉಳಿಯುತ್ತೆ, ನಾವು ದುಡಿದಿರುವಂಥ ದುಡ್ಡು ನಮ್ಮ ಕೈಯಲ್ಲಿ ಹೇಗಿರುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಪ್ರತಿ ಬಾರಿ ಕೇಳ್ತಾ ಇದ್ರು. ಈಗ ನಿನ್ನೆ ತಾನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಾಷಣವನ್ನು ಮಾಡುವಾಗ ಜನರನ್ನು ಉದ್ದೇಶಿಸಿ ಮಾತನಾಡುವಂಥ ಸಂದರ್ಭದಲ್ಲಿ ಈ ಬಾರಿ ಆ ಮಹಾಲಕ್ಷ್ಮಿ ದೇವಿ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ವರವನ್ನ ಕೊಡ್ಲಿ, ಒಳ್ಳೆಯದನ್ನ ಮಾಡಲಿ ಅಂತ ಬೇಡ್ಕೊಂಡಿದ್ರು. ಆಗ್ಲೂ ಕೂಡ ಜನರಲ್ಲಿ ಮೂಡಿದ್ದು ಒಂದೇ ಪ್ರಶ್ನೆ, ಆ ಮಹಾಲಕ್ಷ್ಮಿ ಕೊಟ್ಟರು ಈ ನಿರ್ಮಲಾ ಸೀತಾರಾಮನ್ ಕೊಡ್ತಾರಾ ಅನ್ನುವಂಥದ್ದು. ಅದಕ್ಕೆ ಇವತ್ತು ಉತ್ತರ ಸಿಕ್ಕಿದೆ. ಆ ಉತ್ತರವನ್ನ ನೋಡೋದಾದ್ರೆ ಈ ಮಧ್ಯಮ ವರ್ಗ, ಅದರಲ್ಲೂ ಟ್ಯಾಕ್ಸ್ ಪೇಯರ್ಸ್ ಏನಿದ್ದಾರೆ, ಅತಿ ದೊಡ್ಡದಾಗಿರ್ತಕ್ಕಂಥ ರಿಲೀಫ್ ಸ್ಪಷ್ಟವಾಗಿ ಸಿಕ್ಕಿರುವಂಥದ್ದು. ಯಾವುದೇ ಗೊಂದಲ ಇಲ್ಲ, ಇಫ್ಸ್ ಆ್ಯಂಡ್ ಬಟ್ಸ್ ಕೂಡ ಇಲ್ಲಿ ಕಾಣ್ಬರ್ತಾ ಇಲ್ಲ. ಈ ಮಧ್ಯಮ ವರ್ಗ ಬಹುತೇಕ ಜನ ಮಾತನಾಡ್ತಾ ಇರ್ತಾರೆ, ನಮ್ಮ ದೇಶದಲ್ಲಿ ಕೇವಲ 6 ಕೋಟಿ ಜನ ಇನ್ಕಮ್ ಟ್ಯಾಕ್ಸ್ ಅನ್ನ ಫೈಲ್ ಮಾಡ್ತಾರೆ, 2 ಕೋಟಿ ಜನ ಮಾತ್ರ ಟ್ಯಾಕ್ಸ್ ಅನ್ನ ತುಂಬ್ತಾರೆ, ಹಾಗಿದ್ರೆ ಎಲ್ಲ ಜನರಿಗೂ ಹೇಗೆ ಇದು ಅನ್ವಯ ಆಗುತ್ತೆ ಅಂತ ಆಗುತ್ತೆ. ಯಾಕಂದ್ರೆ ಒಬ್ಬ ಟ್ಯಾಕ್ಸ್ ಪೇಯರ್ ಮನೆಯಲ್ಲಿ ಕನಿಷ್ಠ 4 ಜನ ಇರ್ತಾರೆ, ಆ ಮೂಲಕವಾಗಿ 10 ಕೋಟಿ ಜನ ಆಗ್ತಾರೆ ಟ್ಯಾಕ್ಸ್ ಕೊಡೋದ್ರಲ್ಲಿ. ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋದ್ರಲ್ಲಿ ಕೂಡ 25 ಕೋಟಿ ಅಂದ್ರೆ ಸರಿಸುಮಾರಾಗಿ ಈ ದೇಶದ 18ರಿಂದ 20% ಜನರಿಗೆ ನೇರವಾಗಿ ಇದು ಎಫೆಕ್ಟ್ ಆಗುವಂಥದ್ದು. ಹಾಗಿದ್ರೆ ಈ ಹೊಸ ಟ್ಯಾಕ್ಸ್ ಹೇಗಿದೆ ಅನ್ನೋದನ್ನ ಗಮನಿಸೋಣ. ಇಲ್ಲೂ ಕೂಡ ನಾನು ಇದನ್ನ ನಿಮಗೆ ಮತ್ತೊಂದಿಷ್ಟು ವಿವರವನ್ನೇ ಕೊಡ್ತಾ ಹೋಗ್ತೀನಿ. ಮೇಲ್ನೋಟಕ್ಕೆ ನೋಡೋದಾದ್ರೆ ನಾನು ಅವಾಗಲೇ ಹೇಳಿದೆ, ನಿಮ್ಮ ಆದಾಯ ವಾರ್ಷಿಕವಾಗಿ 12,75,000 ರೂಪಾಯಿವರೆಗೂ ಇದ್ದರೂ ಕೂಡ 0% ಟ್ಯಾಕ್ಸ್ ಅನ್ನ ನೀವು ಕಟ್ಟುವಂಥದ್ದಿದೆ. ಅದನ್ನ ಮೀರಿ ಆದಾಯ ಇದ್ದಾಗ ಮಾತ್ರ ಹೆಚ್ಚಿನ ಒಂದು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ ಅನ್ನುವಂಥದ್ದು. ಹಾಗಿದ್ರೆ ಈ ಒಂದು ಮಾಹಿತಿಯನ್ನ ನೋಡೋದಾದ್ರೆ ಇಲ್ಲಿ ನೋಡಿ, 0ರಿಂದ 4 ಲಕ್ಷದವರೆಗೂ ಆದಾಯ ಇದ್ರೆ 0% ಟ್ಯಾಕ್ಸ್ ಇರುತ್ತೆ, 4ರಿಂದ 8 ಲಕ್ಷದವರೆಗೆ 5% ಟ್ಯಾಕ್ಸ್ ಇರುತ್ತೆ. ಹಾಗಂದಾಗ ಮತ್ತೆ ಪ್ರಶ್ನೆ ಸಹಜವಾಗಿ ಮೂಡುತ್ತೆ, ಹಾಗಿದ್ರೆ 12,75,000ವರೆಗೂ ಟ್ಯಾಕ್ಸ್ ಇಲ್ಲ ಅಂತ ಈಗ ತಾನೇ ನೀವೇ ಹೇಳ್ತಿದ್ದೀರಿ, ಇಲ್ಲಿ ಕೇವಲ 4ರಿಂದ 8 ಲಕ್ಷವರೆಗೂ ದುಡಿದ್ರು 5% ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದೀರಿ ಅಂತ ಹೇಳಿ ನೀವು ಕೂಡ ಪ್ರಶ್ನೆಯನ್ನು ಎತ್ತಬಹುದು. ಅದಕ್ಕೆ ಆ ಗೊಂದಲವನ್ನ ಮುಂದಿನ ಹಂತದಲ್ಲಿ ನಿವಾರಣೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. 8ರಿಂದ 12 ಲಕ್ಷದವರೆಗೂ ಆದಾಯ ಇದ್ರೆ 10% ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗತ್ತೆ.
12ರಿಂದ 16 ಲಕ್ಷ ಟ್ಯಾಕ್ಸ್ ಬ್ರಾಕೆಟ್ನಲ್ಲಿ, ಆ ಬ್ರಾಕೆಟ್ನಲ್ಲಿ ಇದ್ದವರಿಗೆ 15% ಟ್ಯಾಕ್ಸ್ ಕಟ್ಟಬೇಕು. 16ರಿಂದ 24 ಲಕ್ಷ ಇದ್ದರೆ 20%, 24 ಲಕ್ಷ ಮೇಲ್ಪಟ್ಟಂಥವರು 30% ಟ್ಯಾಕ್ಸನ್ನು ಕಟ್ಟಬೇಕು ಅನ್ನುವಂಥದ್ದು ಈ ನ್ಯೂ ಟ್ಯಾಕ್ಸ್ ಸ್ಲ್ಯಾಬ್ ಏನಿದೆ, ಹೊಸ ಟ್ಯಾಕ್ಸ್ ಅನ್ನ ಇವತ್ತು ಇಂಟ್ರಡ್ಯೂಸ್ ಮಾಡಿದ್ದಾರೆ ನಿರ್ಮಲಾ ಸೀತಾರಾಮನ್, ಅದು ಹೇಳ್ತಾ ಇರುವಂಥದ್ದು. ಹಾಗಿದ್ರೆ ಹೇಗೆ ಇಲ್ಲಿ 4ರಿಂದ 12 ಲಕ್ಷದವರೆಗೂ ನೀವು ಟ್ಯಾಕ್ಸ್ ಇಲ್ವೇ ಇಲ್ಲ ಅಂತೀರಿ, ಇಲ್ಲಿ ನೋಡಿದ್ರೆ 5% 10% ಕಾಣಿಸ್ತಾ ಇದೆ ಅನ್ನೋದನ್ನ ಉತ್ತರವನ್ನ ನೋಡೋದಾದ್ರೆ ನಾವು ಮುಂದಿನ ಹಂತದಲ್ಲಿ ಹೋಗೋಣ. ಇಲ್ಲೊಂದು ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಈಗ ನಿಮ್ಮ ಆದಾಯ 8 ಲಕ್ಷ ರೂಪಾಯಿವರೆಗೂ ಇದ್ರೆ, ಅಂದ್ರೆ ಪ್ರೆಸೆಂಟ್ ಟ್ಯಾಕ್ಸ್ ಸ್ಲ್ಯಾಬ್ ಏನಿದೆ ಅಂದ್ರೆ ಈ ಒಂದು ಹೊಸ ಟ್ಯಾಕ್ಸ್ ಶುರು ಆಗೋದು ಮಾರ್ಚ್ 1ರಿಂದ. ಈಗ ಪ್ರಸ್ತುತವಾಗಿರ್ತಕ್ಕಂಥ ಟ್ಯಾಕ್ಸ್ ಏನಿದೆ ಆ ಒಂದು ವಿತ್ತೀಯ ವರ್ಷದಲ್ಲಿ ನಾವು ನೋಡೋದಾದ್ರೆ 30% ಟ್ಯಾಕ್ಸ್ ಅನ್ನು ನೀವು ಕಟ್ಟಬೇಕಾಗಿತ್ತು 8 ಲಕ್ಷದ ರೂಪಾಯಿವರೆಗೂ ನಿಮ್ಮ ಆದಾಯ ಇದ್ರೆ. ಈಗ ಹೊಸ ಟ್ಯಾಕ್ಸ್ ಪದ್ಧತಿ ಏನಿದೆ ಅದರಲ್ಲಿ 20% ಟ್ಯಾಕ್ಸ್ ಅನ್ನ 20,000ವನ್ನ ನೀವು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಹಾಗಿದ್ರೆ 20,000ವನ್ನ ಕಟ್ಟಬೇಕಾ ಅಂದ್ರೆ ಮುಂದೆ ನೋಡಿ ರೇಟ್ ಸ್ಲ್ಯಾಬ್ ಹೇಗಿದೆ. ಇಲ್ಲಿ ರೇಟ್ ಸ್ಲ್ಯಾಬ್ ಅನ್ನ ನೋಡಿದಾಗಲೇ 10,000 ಉಳಿಯುತ್ತೆ. ಆದ್ರೆ ಇಲ್ಲಿ ರಿಬೇಟ್ ಬೆನಿಫಿಟ್ ಕೂಡ ಇದೆ, ಅದು 20,000 ಆಗುತ್ತೆ. ಹೀಗಾಗಿ ಟೋಟಲ್ ನಿಮಗೆ ಬೆನಿಫಿಟ್ ಸಿಗೋದು 30,000. ಅಂದ್ರೆ ಇಲ್ಲಿ ಯಾವುದೇ ಟ್ಯಾಕ್ಸ್ ಅನ್ನ ಕಟ್ಟೋದಿಲ್ಲ. ಇಲ್ಲಿ ಮೇಲ್ನೋಟಕ್ಕೆ ನಿಮಗೆ 20,000 ಇದೆ ಅನ್ಸಿದ್ರು ಕೂಡ ಆ ಟ್ಯಾಕ್ಸ್ ಅನ್ನ ಕಟ್ಟೋ ಹಾಗಿಲ್ಲ, ಯಾಕಂದ್ರೆ ರಿಬೇಟ್ ಇರುತ್ತೆ. ಈ ಸಾರಿ ಅದೊಂದು ಒಳ್ಳೆ ಒಂದು ಸ್ಟೆಪ್ ಅನ್ನ ಇಟ್ಟಿರೋದೇನಂದ್ರೆ, ನಿಮ್ಮ ಟ್ಯಾಕ್ಸ್ ಅನ್ನ ನೀವು ಫೈಲ್ ಮಾಡ್ತಾ ಇದ್ದಾಗ, ಇನ್ಕಮ್ ಟ್ಯಾಕ್ಸ್ ಅನ್ನ ನೀವು ಫೈಲ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನೀವು ಏನೆಲ್ಲ ಮಾಹಿತಿಯನ್ನ ಕೊಡ್ತೀರಿ ಅದನ್ನ ಸ್ಕ್ರೂಟಿನಿ ಮಾಡೋದಿಲ್ಲ, ಅದನ್ನ ಸಂಪೂರ್ಣವಾಗಿ ನಾವು ನಿಮ್ಮನ್ನ ನಂಬುತ್ತೇವೆ, ಇಲ್ಲಿ ನಿಮ್ಮನ್ನ ನಾವು ಅಪನಂಬಿಕೆಯಿಂದ ನೋಡೋದಿಲ್ಲ ಅಂತ ಕೂಡ ಇವತ್ತು ನಿರ್ಮಲಾ ಸೀತಾರಾಮನ್ ಹೇಳಿರುವಂಥದ್ದು. ಅಂದ್ರೆ ನೀವು ಯಾವುದೇ ಕಾಗದ ಪತ್ರವನ್ನು ಕೊಡಬೇಕಾಗಿಲ್ಲ, ಬಟ್ ನೀವು ಪ್ರೆಸೆಂಟ್ ಮಾಡುವಾಗ ನಿಮ್ಮ ಟ್ಯಾಕ್ಸ್ ಬೆನಿಫಿಟ್, ಟ್ಯಾಕ್ಸ್ ಫೈಲ್ ಮಾಡುವಂಥ ಸಂದರ್ಭದಲ್ಲಿ ಏನೆಲ್ಲ ಖರ್ಚು ವೆಚ್ಚಗಳಿದಾವೆ ಅದನ್ನು ಸ್ಪಷ್ಟವಾಗಿ ನಮೂದಿಸಿದ್ರೆ ಸಾಕು, ನಿಮ್ಮ ದುಡ್ಡು ನಿಮ್ಗೆ ಉಳಿಯುತ್ತೆ. ಅದೇ ರೀತಿಯಾಗಿ ಈಗ ಇರ್ತಕ್ಕಂಥ ಪ್ರಸ್ತುತ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನು ನೋಡಿದ್ರೆ 9 ಲಕ್ಷ ರೂಪಾಯಿವರೆಗೂ ನಿಮ್ದು ಟ್ಯಾಕ್ಸೇಬಲ್ ಇನ್ಕಮ್ ಏನಾದರೂ ಇದ್ರೆ, ನಿಮ್ಮ ಆದಾಯ ಇದ್ದಂತೆ ಆದ್ರೆ 40,000 ರೂಪಾಯಿ ಟ್ಯಾಕ್ಸ್ ಅನ್ನ ಕಟ್ಟಬೇಕಿತ್ತು ಇವತ್ತಿನ ಸಂದರ್ಭದಲ್ಲಿ. ಆದರೆ ಅದೇ ಮಾರ್ಚ್ 31ರ ನಂತರ ಹೊಸ ವಿತ್ತೀಯ ವರ್ಷ ಪ್ರಾರಂಭ ಆಗುತ್ತಲ್ಲ, ಅಲ್ಲಿ 30,000ವನ್ನ ನೀವು ಕಟ್ಟಬೇಕಾಗತ್ತೆ. ನೇರವಾಗಿ ನೋಡಿದಾಗ ಸ್ಲ್ಯಾಬಲ್ಲಿ 10,000 ಉಳಿಯುತ್ತೆ. ಆದ್ರೆ ಅಗೇನ್ ನಾವು ನೋಡ್ತಾ ಇದ್ವಿ ರಿಬೇಟ್ ಬೆನಿಫಿಟ್ ಏನಿದೆ, ಆ ರಿಬೇಟ್ ಬೆನಿಫಿಟ್ ಅನ್ನು ನೋಡಿದಾಗ 30,000 ಇದೆ. ಹೀಗಾಗಿ ನಿಮ್ಮ ಟೋಟಲ್ ಬೆನಿಫಿಟ್ 40,000 ಆಗುತ್ತೆ. 40,000 ಟ್ಯಾಕ್ಸ್ ಅನ್ನು ಕಟ್ಟಬೇಕಂತ ಏನಿತ್ತಲ್ಲ ಈ ಪ್ರೀವಿಯಸ್ ಆಗಿ, ಅದು ಸಂಪೂರ್ಣವಾಗಿ ಉಚಿತ ಆಗುತ್ತೆ, ನಿಮಗೆ ಯಾವುದೇ ಟ್ಯಾಕ್ಸ್ ಅಲ್ಲಿ ಅನ್ವಯ ಆಗೋದಿಲ್ಲ. ಅಂದ್ರೆ 9 ಲಕ್ಷ ರೂಪಾಯಿ ನಿಮ್ಮ ಟ್ಯಾಕ್ಸೇಬಲ್ ಇನ್ಕಮ್ ಇದ್ರೂ ನೀವು 1 ರೂಪಾಯಿ ಟ್ಯಾಕ್ಸ್ ಅನ್ನು ಕೂಡ ಕಟ್ಟೋ ಹಾಗಿಲ್ಲ. ಅದೇ ರೀತಿಯಾಗಿ 10 ಲಕ್ಷ ರೂಪಾಯಿ ಬಂದಾಗ ಪ್ರಸ್ತುತ ಇರ್ತಕ್ಕಂಥ ಒಂದು ಆದಾಯ ಮಿತಿಯಲ್ಲಿ ನೋಡಿದಾಗ ನೀವು ಈ ಒಂದು ಆದಾಯ ತೆರಿಗೆಯನ್ನು ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ 50,000 ರೂಪಾಯಿ ಟ್ಯಾಕ್ಸ್ ಅನ್ನು ಕಟ್ಟಬೇಕಿತ್ತು. 10 ಲಕ್ಷ ರೂಪಾಯಿ ನಿಮ್ಮದು ಟ್ಯಾಕ್ಸೇಬಲ್ ಇನ್ಕಮ್ ಇದ್ರೆ, ಆದಾಯ ಇದ್ದಿದ್ರೆ. ಆದರೆ ಹೊಸ ಸ್ಲ್ಯಾಬ್ ಅನ್ನು ಪ್ರಪೋಸ್ ಮಾಡಿರೋದ್ರಲ್ಲಿ 40,000 ಕಟ್ಟಬೇಕಾಗತ್ತೆ. 10,000 ನಿಮಗೆ ಇಲ್ಲಿ ಸೇವ್ ಆಲ್ರೆಡಿ ನೇರವಾಗಿ ಸೇವ್ ಆಗುತ್ತೆ ಟ್ಯಾಕ್ಸ್. ಇದರಿಂದನೇ ನೀವು ಫೈಲ್ ಮಾಡಿ ರಿಬೇಟ್ ಅನ್ನು ಪಡೆದುಕೊಂಡಾಗ ಆ 50,000 ನಿಮಗೆ ಉಚಿತವಾಗಿ ಬರುತ್ತೆ, ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರುತ್ತೆ. ಕಟ್ ಆಗಿದ್ರು ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರುತ್ತೆ, ಇನ್ಕಮ್ ಟ್ಯಾಕ್ಸ್ ರಿಬೇಟ್ ಆಗುತ್ತೆ. ಆ ಮೂಲಕವಾಗಿ ನಿಮಗೆ ಯಾವುದೇ ಟ್ಯಾಕ್ಸ್ ಅನ್ನು ನೀವು ಕಟ್ಟೋ ಹಾಗಿಲ್ಲ. ಅದೇ ರೀತಿಯಾಗಿ 11 ಲಕ್ಷ ಇರಲಿ, 12 ಲಕ್ಷ, ಈಗ ಪ್ರಸ್ತುತ ಇರ್ತಕ್ಕಂಥ ಆದಾಯ ತೆರಿಗೆ ನಿಯಮವನ್ನು ನೋಡೋದಾದ್ರೆ 12 ಲಕ್ಷ ರೂಪಾಯಿ ನಿಮ್ಮ ಇನ್ಕಮ್ ಅಂದ್ರೆ ಟ್ಯಾಕ್ಸೇಬಲ್ ಇನ್ಕಮ್ ಇದ್ದಿದ್ದೆ ಆದ್ರೆ ಆ 12 ಲಕ್ಷದಲ್ಲಿ ಈ ಮುಂಚೆ 80,000 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಿತ್ತು.
80,000 ಟ್ಯಾಕ್ಸನ್ನು ಕಟ್ಟಬೇಕಿತ್ತು. ಆ 80,000 ಇದ್ದಿದ್ದೀಗ 60,000 ಆಗುತ್ತೆ ಹೊಸ ಪ್ರಪೋಸಲ್ ಟ್ಯಾಕ್ಸಲ್ಲಿ. ನೀವು ರಿಬೇಟನ್ನು ಪಡೆದುಕೊಳ್ಳೋದ್ರಲ್ಲಿ ನೇರವಾಗಿ ಬೆನಿಫಿಟ್ ನಿಮಗೆ 20,000 ಸಿಗುತ್ತೆ. ರಿಬೇಟನ್ನು ಪಡ್ಕೊಂಡ್ರೆ 60,000 ಅಲ್ಲಿಗಾಯಿತು, 80,000 ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಬರುತ್ತೆ, ಟ್ಯಾಕ್ಸ್ ಬೆನಿಫಿಟ್ ನಿಮಗೆ ಸಿಕ್ಕಾಗಾಯಿತು. ಅಂದರೆ 12,75,000 ರೂಪಾಯಿವರೆಗೂ ಕೂಡ ನಿಮಗೆ ರಿಬೇಟ್ ಬೆನಿಫಿಟನ್ನು ನೀವು ಪಡೆದುಕೊಳ್ಬೋದು. ಆ ರಿಬೇಟ್ ಬೆನಿಫಿಟಲ್ಲಿ ಏನೇನು ಬರುತ್ತೆ? ಹೌಸ್ ರೆಂಟ್ ಅಲವೆನ್ಸನ್ನು ಡಬಲ್ ಮಾಡಿದ್ದಾರೆ, ಅದನ್ನು ಇನ್ಕ್ರೀಸ್ ಮಾಡಿದ್ದಾರೆ. ನಿಮಗೆ ವಯಸ್ಸಾದಂಥ ಪೇರೆಂಟ್ಸ್ ಇದ್ದಾಗ ಅವರನ್ನು ನೋಡ್ಕೊಳ್ಳೋದಕ್ಕೆ ಇಷ್ಟು ದಿನ 5,000ವರೆಗೂ ಇರ್ತಾ ಇತ್ತು, ಅದನ್ನು ಬಹುತೇಕವಾಗಿ ಡಬಲ್ ಮಾಡಿ 1 ಲಕ್ಷ ತಂದಿಟ್ಟಿದ್ದಾರೆ. 1 ಲಕ್ಷ ರೂಪಾಯಿ ನಿಮಗೆ ಅಲ್ಲಿವರೆಗೂ ನೀವು ರಿಬೇಟನ್ನು ಪಡೆದುಕೊಳ್ಬೋದು. ಮಕ್ಕಳ ಎಜುಕೇಷನ್ ಇರ್ಬೋದು, ಹೀಗೆ ಸಾಕಷ್ಟು ರಿಬೇಟ್ಗಳನ್ನು ಪಡೆದುಕೊಳ್ಳುವಂಥ ಅಂಶಗಳಿದ್ದಾವೆ. ನಿಮ್ಮ ದುಡ್ಡನ್ನು ನೀವು ವಾಪಸ್ ಪಡೆದುಕೊಳ್ಳೋದಕ್ಕೆ ಸರ್ಕಾರವೇ ಮಾರ್ಗವನ್ನು ಮಾಡಿಕೊಟ್ಟಿದೆ. ನೀವು 4 ಲಕ್ಷ ಆದಾಯ ಇದ್ದರೆ ನೀವು ಆದಾಯ ತೆರಿಗೆಯನ್ನು ಪಾವತಿಸೋದಾಗಲಿ ಅಥವಾ ಆದಾಯ ಇನ್ಕಮ್ ಟ್ಯಾಕ್ಸನ್ನು ಡಿಕ್ಲೇರ್ ಮಾಡೋದಾಗ್ಲೂ ಅವಶ್ಯಕತೆ ಇಲ್ಲ, ಫೈಲ್ ಮಾಡೋದು ಅವಶ್ಯಕತೆ ಇಲ್ಲ. ಆದರೆ 4 ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದ್ದಾಗ ಇದನ್ನು ನೀವು ಸಬ್ಮಿಟ್ ಮಾಡಬೇಕು, ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಬರುತ್ತೆ. ಹಾಗಿದ್ರೆ 18 ಲಕ್ಷ ಟ್ಯಾಕ್ಸೇಬಲ್ ಇನ್ಕಮ್ ಇದ್ದವ್ರಿಗೆ ಎಷ್ಟು ಲಾಭ ಆಗುತ್ತೆ ಅಂತ ನೋಡಿದ್ರೆ ಅಲ್ಲೂ ಕೂಡ ಬಹುತೇಕವಾಗಿ 50% ಲಾಭ ಆಗುತ್ತೆ. ಯಾಕಂದರೆ ಅಲ್ಲಿ ಸಾಕಷ್ಟು ಬೆನಿಫಿಟ್ಸ್ಗಳನ್ನು ಸರ್ಕಾರ ಕೊಡ್ತಾ ಇರುವಂಥದ್ದು, ಅದನ್ನು ನೀವು ಕ್ಲೇಮ್ ಮಾಡ್ಕೊಳ್ಬಹುದು. ಇದರಿಂದ ಏನಾಗುತ್ತೆ, ಜನರ ಕೈಯಲ್ಲಿ ಓವರಾಲ್ ಆಗಿ ನೋಡೋದಾದ್ರೆ ದುಡ್ಡು ಉಳಿಯುತ್ತೆ. ಇಷ್ಟು ದಿನ ಏನಾಗ್ತಾ ಇತ್ತು, ಟ್ಯಾಕ್ಸ್ ಕಟ್ಟಾಗುತ್ತೆ, ಆಮೇಲೆ ನಾವು ಅದನ್ನು ರಿಬೇಟ್ ಪಡ್ಕೊಳ್ಳೋಂಥ ಅವಕಾಶ ಇತ್ತು, 50,000ವರೆಗೂ ರಿಬೇಟ್ ಪಡ್ಕೊಳ್ಬೋದಿತ್ತು, ಅದಕ್ಕೆ ಅದರದ್ದೇ ಆದಂಥ ಮೆಕ್ಯಾನಿಸಮ್ ಇರ್ತಾ ಇತ್ತು. ಯಾವತ್ತೋ ಒಂದು ದಿನ ದುಡ್ಡು ಬರೋದು ಬೇರೆ. ಈಗ ಇದನ್ನು ಡಿಕ್ಲೇರ್ ಮಾಡುವಾಗಲೇ ನಿಮಗೆ ವಾರ್ಷಿಕವಾಗಿ ನೋಡೋದಾದರೆ ನಿಮ್ಗೆ ದುಡ್ಡು ಸೇವ್ ಆಗ್ತಾ ಹೋಗುತ್ತೆ. ಅದಕ್ಕೂ ಮಿಕ್ಕಿ ನೀವು ಹೆಚ್ಚು ಇನ್ಕಮ್ ಇದ್ರೂ ಕೂಡ ಯಾವುದೇ ರೀತಿಯಾದಂಥ ತೊಂದರೆಗೊಳಗಾಗೋದಿಲ್ಲ. ಹಾಗಿದ್ರೆ 24 ಲಕ್ಷ ಇಷ್ಟು ದಿನ ಏನಿತ್ತು, 30 ಲಕ್ಷವನ್ನು ದಾಟಿದ್ರೆ 30% ಟ್ಯಾಕ್ಸ್ ಇರ್ತಿತ್ತು. ಅದನ್ನು ಈಗ ರೆಡ್ಯೂಸ್ ಮಾಡಿ ಹೆಚ್ಚು ಆದಾಯ ಇದ್ದಂಥವರಿಗೆ ಹೆಚ್ಚು ಟ್ಯಾಕ್ಸನ್ನು ಹಾಕುವಂಥ ಪ್ರಯತ್ನ ಮಾಡಿದ್ದಾರೆ. 24 ಲಕ್ಷ ಮೇಲ್ಪಟ್ಟಂಥವರಿಗೆ 30% ಟ್ಯಾಕ್ಸ್. ಹಾಗಿದ್ರೂ ಕೂಡ ಈ ಟ್ಯಾಕ್ಸ್ ಬೆನಿಫಿಟನ್ನು ಅವರು ಪಡೆದುಕೊಳ್ಳೋಕ್ಕಾಗತ್ತೆ. ಅಷ್ಟು ಆದಾಯದವರೆಗೂ ಅವ್ರಿಗೂ ಟ್ಯಾಕ್ಸ್ ಇರೋದಿಲ್ಲ, ಇನ್ನುಳಿದಂಥ ಆದಾಯದಲ್ಲಿ ಮಾತ್ರ ಟ್ಯಾಕ್ಸ್ ಬರೋ ಕಾರಣದಿಂದಾಗಿ ಓವರ್ ಆಲ್ ಟ್ಯಾಕ್ಸಲ್ಲಿ ಸ್ವಲ್ಪ ಸೇವ್ ಆಗುವಂಥ ಸಾಧ್ಯತೆ ಇರುತ್ತೆ. 24ರಿಂದ 30 ಲಕ್ಷ ಒಂದು ಟ್ಯಾಕ್ಸನ್ನು ಇನ್ಕಮ್ ಇರೋವಂಥವ್ರಿಗೆ, 30 ಲಕ್ಷ ಇನ್ಕಮ್ ಮೇಲ್ಪಟ್ಟಂಥವ್ರಿಗೂ ಕೂಡ ಸ್ವಲ್ಪ ಸೇವಿಂಗ್ ಆಗುತ್ತೆ. ಇದರಲ್ಲಿ ಓವರ್ ಆಲ್ ಆಗಿ ನೋಡಿದರೆ ಮಧ್ಯಮ ವರ್ಗದ ಕೈಯಲ್ಲಿ ಹಣವನ್ನು ಕೊಡುವಂಥ ಪ್ರಯತ್ನವನ್ನ ಸರ್ಕಾರ ಮಾಡಿದೆ. ಇದರಿಂದ ಏನೆಲ್ಲ ಲಾಭ ಆಗುತ್ತೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅಗೇನ್ ಇದರಿಂದ ಏನೆಲ್ಲ ಲಾಭ ಆಗುತ್ತೆ ಅಂದ್ರೆ ಜನರಲ್ಲಿ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತೆ. ನೀವೇನೋ ಒಂದು ನೋಡ್ತೀರಿ, ತಗೋಬೇಕು ಅನ್ಸುತ್ತೆ, ಕೈಯಲ್ಲಿ ದುಡ್ಡಿಲ್ಲ, ನಿಮ್ಮ ಜೇಬಲ್ಲಿ ದುಡ್ಡಿದ್ದೆ ಆದರೆ ನೀವು ಅದನ್ನು ಪರ್ಚೇಸ್ ಮಾಡ್ತೀರಿ, ನಿಮ್ಮ ಕೈಯಲ್ಲಿ ಅದನ್ನೊಂದು ನೀವು ಅದು ಆ ಮೂಲಕವಾಗಿ ಏನು ಮಾಡ್ತೀರಿ, ಅಗೇನ್ ಸರ್ಕ್ಯುಲೇಷನ್, ದುಡ್ಡು ಸರ್ಕ್ಯುಲೇಷನ್ ಆಗುತ್ತೆ, ಮಾರ್ಕೆಟಿಗೆ ದುಡ್ಡು ಬರುತ್ತೆ. ನೀವು ಇನ್ವೆಸ್ಟರ್ಸ್ ಆಗಿರ್ತೀರಿ, ನೀವು ರಿಟೇಲ್ ಇನ್ವೆಸ್ಟರ್ಸ್ ಇರ್ಬೋದು, ನಿಮ್ಮ ಹತ್ರ ಯಾವುದೇ ಆ್ಯಪ್ಗಳಿರುತ್ತೆ, ಆ ಆ್ಯಪ್ಗಳನ್ನು ಬಳಸ್ಕೊಂಡು ನಿಮ್ಮ ಇನ್ವೆಸ್ಟ್ಮೆಂಟನ್ನು ಜಾಸ್ತಿ ಮಾಡ್ತಾ ಹೋಗ್ತೀರಿ. ಈ ಒಂದು ಆದಾಯಕ್ಕೂ ನಿಮಗೆ ಕ್ಯಾಪಿಟಲ್ ಗೇನ್ ಅಂತ ಏನು ಬರುತ್ತೆ, ಇನ್ವೆಸ್ಟ್ಮೆಂಟಿಂದ ಬಂದಿರುವಂಥದ್ದಕ್ಕೂ ಅದಕ್ಕೂ ಎರಡು ವಿಭಿನ್ನವಾಗಿರುವಂಥದ್ದು. ಹೀಗಾಗಿ ನಾನು ಇಲ್ಲಿ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಬಗ್ಗೆ ಮಾತನಾಡ್ತಿಲ್ಲ. ಇದು ಕೇವಲ ನೇರವಾಗಿ ತೆರಿಗೆಯನ್ನು ಕಟ್ಟುವಂಥದ್ದು, ನಿಮ್ಮ ಆದಾಯದ ಮೇಲೆ ಕಟ್ಟುವಂಥ ತೆರಿಗೆ ಬಗ್ಗೆ ಮಾತನಾಡ್ತಾ ಇರುವಂಥದ್ದು. ಓವರಾಲ್ ಆಗಿ ನೋಡಿದಾಗ ಹೀಗಾಗಿ ಸಹಜವಾಗಿ ಒಂದು ನಿಟ್ಟುಸಿರನ್ನು ಬಿಡುವಂಥದ್ದು. ಸಂಪೂರ್ಣ ಸಮಾಧಾನ ಆಗುತ್ತಾ ಮಧ್ಯಮ ವರ್ಗಕ್ಕೆ? ಇಲ್ಲ, ಚಾಲೆಂಜಸ್ ಸಿಕ್ಕಾಪಟ್ಟೆ ಇದ್ದಾವೆ. ಈಗ ಮಕ್ಕಳ ಎಜುಕೇಷನ್ ವಿಚಾರ ಇರ್ಬೋದು, ಬಾಡಿಗೆ ವಿಚಾರ ಇರ್ಬೋದು, ಪ್ರತಿಯೊಂದು ಕೂಡ ಹಿಂಡುವಂಥದ್ದೇ. ಮಧ್ಯಮ ವರ್ಗವನ್ನು ಎಷ್ಟು ಸಾಧ್ಯತೆ ಅಷ್ಟು ಈ ಕಬ್ಬಿನ ಕಬ್ಬನ್ನ ಹಿಂಡೋ ರೀತಿಯಾಗಿ ಹಿಂಡಿ ರಸವನ್ನು ತೆಗೆಯುವಂಥ ಪ್ರಯತ್ನವನ್ನು ಎಲ್ಲರೂ ಮಾಡುವಂಥವ್ರೆ. ಅದರ ಮಧ್ಯದಲ್ಲಿ ಇದ್ದಿದ್ರಲ್ಲಿ ಒಂದು ರಿಲೀಫನ್ನು ಕೊಡುವಂಥ ಪ್ರಯತ್ನವನ್ನು ಇವತ್ತು ನಿರ್ಮಲಾ ಸೀತಾರಾಮನ್ ಮಾಡಿದ್ದಾರೆ. ಖಂಡಿತವಾಗಿಯೂ ಇದು ಮುಂಚೆ ಆಗಬೇಕಿತ್ತು, ಇವತ್ತಾಗಿದೆ. ಇದು ಇನ್ನೂ ಹೆಚ್ಚು ಒಂದು ಬೆನಿಫಿಟ್ ಸಿಗುವಂಥ ಕಾಲ ಮುಂದೆ ಬರಬೇಕಾಗುತ್ತೆ. ಅದಕ್ಕೆ ಓವರಾಲ್ ದೇಶದ ಆರ್ಥಿಕತೆ ಕೂಡ ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿ ನಿಟ್ಟಿನಲ್ಲಿ ಈ ಬಾರಿಯ ಬಜೆಟ್ ಒಂದು ದೊಡ್ಡ ಮಟ್ಟದ ಲೀಪ್ ಆಫ್ ಫೇತನ್ನು ತೆಗೆದುಕೊಂಡಿದೆ, ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ. ಇದರ ಓವರ್ ಆಲ್ ಬೆನಿಫಿಟ್ ಎಲ್ಲರಿಗೂ ಕೂಡ ಖಂಡಿತವಾಗಿ ಮುಂದಿನ ಹಂತದಲ್ಲಿ ಸಿಗುತ್ತೆ. ಅದು ಕೃಷಿ ಇರ್ಬೋದು, ಶಿಕ್ಷಣ ಇರ್ಬೋದು, ಪ್ರತಿಯೊಂದರಲ್ಲೂ ಕೆಲವೊಂದಿಷ್ಟು ರ್ಯಾಡಿಕಲ್ ಆಗಿರ್ತಕ್ಕಂಥ ಚೇಂಜಸ್ ಅನ್ನ, ಹೆಜ್ಜೆಯನ್ನು ಸರ್ಕಾರ ಇಟ್ಟಿದೆ. ನೋಡೋಣ ಹೇಗೆ ಎಷ್ಟು ಇಂಪ್ಲಿಮೆಂಟ್ ಆಗುತ್ತೆ ಮುಂಬರುವ ಹಂತದಲ್ಲಿ. ಇಡೀ ದೇಶದ ಆರ್ಥಿಕ ವ್ಯವಸ್ಥೆ, ಪ್ರತಿಯೊಂದು ದೇಶವಾಸಿಗಳ ಆರ್ಥಿಕ ವ್ಯವಸ್ಥೆ ಎಷ್ಟು ಗಟ್ಟಿ ಆಗುತ್ತೆ ಅನ್ನೋದನ್ನ ಈ ಮಾಹಿತಿಯನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತಾ ಇದ್ದೀವಿ. ಇದೇ ರೀತಿಯಾಗಿ ನೋಡ್ತೀರಿ News18 ಕನ್ನಡವನ್ನ, ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇರ್ತೀವಿ.